ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ರಕ್ತದಾನ ಮಾಡಬೇಕು, ನೇತ್ರದಾನ ಮಾಡಬೇಕು, ದೇಹದಾನ ಮಾಡಬೇಕು ಅನ್ನೋದು ಗೊತ್ತದ. ಬಹಳ ಜನ ಆ ರೀತಿ ದಾನ ಮಾಡಿದವ್ರು ಇಲ್ಲಿ ಕುಂತೀರಿ. ಈ ದೇಹದೊಳಗೆ ರಕ್ತ ಇದೆ, ಅದು ಇನ್ಯಾರಿಗಾದ್ರೂ ಬೇಕಾತು ಅಂತಂದ್ರೆ ಒಂದು ಸ್ವಲ್ಪ ರಕ್ತವನ್ನ ದಾನ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ಯಾಕೆ? ದೇಹ ರಕ್ತವನ್ನು ಉತ್ಪಾದನೆ ಮಾಡ್ತದೆ, ಯಾವ ಯಂತ್ರಗಳು ಕೂಡ ಆ ಕೆಲಸವನ್ನು ಮಾಡೋದಿಲ್ಲ. ಯಾವುದಾದ್ರೂ ಯಂತ್ರಗಳು ರಕ್ತವನ್ನು ಉತ್ಪಾದನೆ ಮಾಡ್ತಾವ ಅಂತ ಗೊತ್ತಿದ್ರ ಎಷ್ಟು ಬೇಕಷ್ಟು ತಯಾರು ಮಾಡ್ತಿದ್ರು. ವಿಜ್ಞಾನ ಎಷ್ಟೇ ಮುಂದುವರೆದೈತಂದ್ರೂ ಕೂಡ ಒಂದು ವಿಜ್ಞಾನಕ್ಕೆ ಸವಾಲು, ಒಂದು ಹನಿ ರಕ್ತ ಮಾಡ್ತಕ್ಕಂತಹ ವಿಜ್ಞಾನ ಇನ್ನೂ ಹುಟ್ಟಿಲ್ಲ. ಒಂದೇ ಒಂದು ಹನಿಯನ್ನ ರಕ್ತವನ್ನು ತಯಾರು ಮಾಡುವಂತಹ ವಿಜ್ಞಾನ ಹುಟ್ಟಿಲ್ಲ. ಅದು ದೇಹದೊಳಗನೇ ತಯಾರಾಗಬೇಕು. ಅದು ಇನ್ನೊಂದು ದೇಹಕ್ಕೆ ಬರುವಂಗೆ ಮಾಡಿಟ್ಟಾನ ಪರಮಾತ್ಮ. ಎಷ್ಟು ಅದ್ಭುತ! ಅದ್ರೊಳಗೆ ಎ ಅಂತದ, ಅದ್ರೊಳಗೆ ಬಿ ಅಂತೈತಿ, ಅದ್ರೊಳಗೆ ಓ ಅಂತೈತಿ, ಓ ಪಾಸಿಟಿವ್ ಅಂತದ, ಹಿಂಗೆ ಬೇರೆ ಬೇರೆ ಗ್ರೂಪ್ಗಳದಾವ. ಆಶ್ಚರ್ಯ ಅಂತಂದ್ರ ನನ್ನ ದೇಹದೊಳಗಿನ ರಕ್ತವನ್ನು ನಾನು ಯಾವ ಧರ್ಮದವರಿಗಾದ್ರೂ ಕೂಡ ದಾನ ಮಾಡಬಹುದು, ಹೆಣ್ಣಿಗಾದರೂ ಮಾಡಬಹುದು, ಗಂಡಿಗಾದರೂ ಮಾಡಬಹುದು. ಅಲ್ಲಿ ಗ್ರೂಪ್ ಬಹಳ ಮುಖ್ಯನೇ ಹೊರತಾಗಿ ಜಾತಿ ಬಹಳ ಮುಖ್ಯ ಅಲ್ಲ. ಎಷ್ಟು ಚಂದ ಬುದ್ಧಿವಂತಿಕೆಯನ್ನ ಉಪಯೋಗ ಮಾಡಿದ ನೋಡ್ರಿ. ಬೇಕಾಗಬಹುದು ಇವ್ರಿಗೆ ಮುಂದ ಅಂತ ಹೇಳಿ ಒಂದ್ ನಾಲ್ಕೈದು ತರ ಗ್ರೂಪ್ ಮಾಡಿ ಇಟ್ಬಿಟ್ಟಾನ, ಕೊಡ್ರಿ ಪ್ರಸಂಗ ಬಂದ್ರ ಅಂತ ಹೇಳಿ. ದೇಹದೊಳಗಿನ ರಕ್ತವನ್ನ ದಾನ ಮಾಡುವುದರಿಂದ ಈ ದೇಹದೊಳಗಿನ ರಕ್ತವನ್ನ ಆಗಾಗ ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ಕೊಟ್ಕೊಂತ ಇದ್ರ ಒಳಗ ರಕ್ತ ಚಲೋ ರಕ್ತ ಬರ್ತದೆ, ಕೆಟ್ಟ ರಕ್ತ ಬಹಳಷ್ಟು ಸಂಗ್ರಹ ಆಗಬಾರದು ಅಂತ ಹೇಳ್ತಾರೆ. ದಾನವನ್ನ ಮಾಡೋದು ಇದು ಎಲ್ಲದೂ ಪರಮಾತ್ಮ ನಮಗಾಗಿ ಕೊಟ್ಟಿರ್ತಕ್ಕಂಥದ್ದು. ಈ ಭೂಮಿ ಪರಮಾತ್ಮ ಕೊಟ್ಟ ದಾನ, ಈ ಗಾಳಿ ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ದಾಸಿಮಾರ್ಯರು ಹೇಳಿದ್ರಲ್ಲ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎಲ್ಲದೂ ಅವ ಕೊಟ್ಟಿರ್ತಕ್ಕಂತಹದ್ದು. ಅವನ ದಾನವನ್ನು ಉಂಡು ಬೇರೆಯವರನ್ನು ಹೊಗಳಬಾರದು ಅಂತ ಹೇಳ್ತಾರೆ ಶರಣರು. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ಎಲ್ಲದೂ ಭಗವಂತನ ಒಂದು ಕೊಡುಗೆ.
ಈ ಜನ ಒಂದು ದಿವಸನೂ ಕೂಡ ದೇವರಿಗೆ thanks ಹೇಳೇ ಇಲ್ಲ, ಧನ್ಯವಾದ ಹೇಳೇ ಇಲ್ಲ. ಅಡಿಕಿತ್ತು, ಎಲಿ ಇತ್ತು, ಸುಣ್ಣ ಇರಲಿಲ್ಲ ಅಂತಂದ್ರೆ ಯಾವನಾರ ಒಬ್ಬ ಸುಣ್ಣ ಕೊಟ್ಟ ಎಲಿಗೆ ಹೆಚ್ಕೊಳಕಂತಂದ್ರೆ ಆ ಸುಣ್ಣ ಕೊಟ್ಟಿದ್ದಕ್ಕೆ thanks ರೀ ಅಂತ ಹೇಳ್ತಾರೆ. ಚುಟ್ಟ ಇತ್ತು, ಕಡ್ಡಿಪಟ್ನ ಇರಲಿಲ್ಲ ಅಂತಂದ್ರೆ ಯಾವನಾರ ಒಬ್ಬ ಕಡ್ಡಿಪಟ್ನ ಕೊಟ್ಟನಪ್ಪ ಅಂತಂದ್ರೆ thanks ಅಂತ ಹೇಳ್ತಾರೆ. ಒಂದು ಸುಣ್ಣ ಕೊಟ್ಟಿದ್ದಕ್ಕ, ಒಂದು ಕಡ್ಡಿಪಟ್ನ ಕೊಟ್ಟಿದ್ದಕ್ಕ thanks ಹೇಳ್ತಕ್ಕಂಥವ್ರು ಇಷ್ಟೆಲ್ಲ ಪರಮಾತ್ಮ ನಮಗಾಗಿ ಕೊಟ್ಟಾನಲ್ಲ ಅಂತ ಹೇಳಿ ಒಂದು ದಿವಸನೂ ಕೂಡ thanks ಹೇಳುವಂತಹ ಮನಸ್ಸನ್ನ ಮಾಡಿಲ್ಲ, ಧನ್ಯವಾದ ಹೇಳಿಲ್ಲ. ನಾವು ಕೃತಜ್ಞತೆಯನ್ನ ಸಲ್ಲಿಸಬೇಕು, ಕೃತಜ್ಞರಾಗಬಾರದು. ಭಗವಂತನಿಗೆ ಒಂದಿಷ್ಟು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಆಯ ವ್ಯಯ ಅಂತೇಳಿ ಎರಡು ಶಬ್ದಗಳು ಬರ್ತಾವ. ಆಯ ಮತ್ತು ವ್ಯಯ ಅಂತ ಎರಡು ಶಬ್ದಗಳು ಬರ್ತಾವ. ಬರ್ತಾ ಇರಬೇಕು, ಹೋಗ್ತಾ ಇರಬೇಕು. ಬರೋದು ಆಯ, ಹೋಗೋದು ವ್ಯಯ. ಈಗ ನೀವು ಮೂಗಿನಿಂದಾರ ತಗೋರಿ, ಬಾಯಿಯಿಂದಾರ ತಗೋರಿ, ಉಸಿರು ತಗೊಂತಿರಲ್ಲ. ಉಸಿರನ್ನ ತೆಗೆದುಕೊಂಡ ಮೇಲೆ ಬಿಡ್ಬೇಕದನ್ನ, ಉಸಿರನ್ನ ಬಿಡ್ಬೇಕದನ್ನ. ನಾನ್ಯಾಕೆ ಬಿಡ್ಲಿ, ತಗೊಂಡವ್ ನಾ ಅದಿನಂತ ಒಳಗಿಟ್ಕೊಂಡು ಕುಂತ್ರ ಢಮ್ ಅಂತೈತ್ ನೋಡ್ರಿ. ಉಸಿರನ್ನ ತೆಗೆದುಕೊಳ್ತಾ ಇದ್ರ, ಬಿಡ್ತಾ ಇದ್ರ ದೇಹದ ಆರೋಗ್ಯ. ಅದನ್ನು ಬರೇ ತೆಗೆದುಕೊಳ್ಳೋದು ಮಾಡುವಂಗಿಲ್ಲ, ಒಂದ್ ಸ್ವಲ್ಪ ಬಿಡೋದನ್ನ ರೂಢಿ ಮಾಡ್ಕೋಬೇಕು, ಬಿಡಬೇಕು. ಈ ದುಡ್ಡು ಮತ್ತು ಬ್ಲಡ್ ಅಂತೇನು ನಾವು ಎರಡು ಕರಿತೀವಲ್ಲ, ಬ್ಲಡ್ ಅಂದ್ರೆ ರಕ್ತ. ಇವು ಎರಡು ಬಹಳ ಏರಬಾರ್ದು, ಬಹಳ ಇಳಿಬಾರ್ದು ಅಂತ ಹೇಳ್ತಾನೊಬ್ಬ. ದುಡ್ಡು ಕೂಡ ಬಹಳ ಏರ್ತೀವಿ ನಡೆಯಂಗಿಲ್ಲ, ಬ್ಲಡ್ಡು ಕೂಡ ಬಹಳ ಏರ್ತೀವಿ ನಡೆಯಂಗಿಲ್ಲ. ಅದು ಇಳಿದ್ರೂ ನಡೆಯಂಗಿಲ್ಲ, ಅದು ಏರಿದ್ರೂ ನಡೆಯಂಗಿಲ್ಲ. ಇಂತಿಷ್ಟು ಪ್ರಮಾಣ ಅಂತ ಹೇಳಿ ಐತಿ. ಹೆಂಗ ದೇಹದೊಳಗ ಬ್ಲಡ್ ಇಷ್ಟೇ ಇರ್ಬೇಕಂತ ಐತಲ್ಲ, ನಮ್ಮ ಮನೆತನದಾಗ ದುಡ್ಡು ಇಷ್ಟೇ ಇರ್ಬೇಕಂತ ಐತಿ. ಆದ್ರೆ ಅದಕ್ಕಿಂತ ಹೆಚ್ಚಾದ್ರೂ ಕೂಡ ನಾವು ಇಟ್ಕೊಂತ ಹೊಂಟಿವಿ. ಅದು ಯಾವಾಗ ಡಮ್ ಅಂತ ಐತಿ ಗೊತ್ತಿಲ್ಲ. ಯಾವಾಗ ಇನ್ಕಮ್ ಟ್ಯಾಕ್ಸ್ನವರು ದಾಳಿ ಮಾಡ್ತಾರ ಅದರ ಬಗ್ಗೆ ಗೊತ್ತಿರುವುದಿಲ್ಲ. ಒಮ್ಮೆ ದಾಳಿ ಮಾಡಿದ್ರಂದ್ರೆ ಜಳ ಜಳ ನೋಡ್ರಿ, ಒಮ್ಮೆ ದಾಳಿ ಮಾಡಿದ್ರಂದ್ರೆ ಜಳ ಜಳ. ಅದಕ್ಕಾಗಿ ಒಂದಿಷ್ಟು ಇವು ಎರಡೂ ಏರ್ಲಾರ್ದಂಗ, ಇವು ಎರಡೂ ಒಂದಿಷ್ಟು ಇಳಿಲಾರ್ದಂಗ ನೋಡ್ಕೋಬೇಕು ಅಂತ. ಹಿಂದಿನ ಕಾಲದ ಸಾಧು ಸನ್ಯಾಸಿಗಳು ಮನಿ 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 ಭಿಕ್ಷಕ್ಕೆ ಹೋಗ್ತಿದ್ರು ದಿನ. ಸರ್ವಜ್ಞ ಸಹಿತ ಏನಂದ ಅಂತಂದ್ರೆ, ಭಿಕ್ಷುಕರಿಲ್ಲ ಅಂತಂದ್ರೆ ಊರಲ್ಲ ಅಂತ ಹೇಳ್ತಾನವ. ತಿರುಕನಿಲ್ಲದ ಊರು ನರಕ ಭಾಜನವಕ್ಕು ಅಂತಾನ ಸರ್ವಜ್ಞ. ಊರಾಗ ಭಿಕ್ಷಾ ಬೇಡವ್ರು ಇರಲೇಬೇಕು, ಇಲ್ಲ ಅಂದ್ರೆ ಆ ಊರು ನರಕ ಆಗ್ತದ ಅಂತ ಹೇಳ್ತಾನೆ.
ತಿರುಕರು ಇರಬೇಕು, ಪರಮಾತ್ಮನೂ ಊರಾಗಿರ್ಬೇಕು. ನಾವು ಒಂದಿಷ್ಟು ತಿರುಕರು ಬಂದಾಗ, ಭಿಕ್ಷುಗಳು ಬಂದಾಗ, ಭಿಕ್ಷುಕರು ಬಂದಾಗ ಒಂದಿಷ್ಟು ನೀಡೋದನ್ನ ರೂಢಿ ಮಾಡ್ಕೋಬೇಕು. ಒಬ್ಬ ಸಾಧು ಹೋದ, ಭಿಕ್ಷಾ ನೀಡ್ರಿ ಅಂತ ಹೇಳಿ, ಏನು ಮಾಡಿದ್ರು ಕೂಡ ನೀಡ್ತಾ ಇಲ್ಲ. ಅವ್ರ ಮನೆಯೊಳಗೆ ಯಾರೂ ಬಂದು ನೀಡ್ತಾ ಇಲ್ಲ. ನಿಮಗೇನು ತಿಳಿತೈತೆ ಅದನ್ನ ನೀಡ್ರಿ, ಅದನ್ನ ನೀಡ್ರಿ, ಇದನ್ನ ನೀಡ್ರಿ ಅಂತ ನಾ ಹೇಳ್ತಾ ಇಲ್ಲ. ಏನಾದ್ರೂ ನೀಡ್ರಿ ಅಂತ ಹೇಳಿ ಹಠ ಹಿಡ್ಕೊಂಡು ಮನಿ ಮುಂದೆ ಅಂಗಳದಾಗ ನಿಂತಾನ. ಆ ಮನಿಯೊಳಗೆ ಒಬ್ಬಾಕಿ ಸಿಟ್ಟಿಗೆದ್ದು ಬಂದಾಕೆ ಏನು ಮಾಡಿದ್ಲ ಅಂತಂದ್ರೆ, ಅಂಗಳದಾಗಿಂದ ಒಂದಿಷ್ಟು ಮಣ್ಣು ದುಂಡಗ್ ಮಾಡಿ ಒಂದು ಬಗಸಿ ಮಣ್ಣು ಹಾಕಿದ್ಲು. ಎದ್ರಾಗ? ಜೋಳಿಗೆ ಒಳಗೆ. ಜೋಳಿಗೆ ಒಳಗೆ ಒಂದು ಬಗಸಿ ಮಣ್ಣು ಹಾಕಿದ್ರೆ ಸಾಧು ಈಗ ನಂಗೆ ಸಮಾಧಾನ ಆತ್ ನೋಡು ಅಂತೇಳಿ ಮುಂದೆ ಹೊಂಟ. ಇದನ್ನೆಲ್ಲ ಒಂದು ಮಣ್ಣು ಹಾಕಿದ್ದನ್ನು ಒಬ್ಬ ಅವ ನೋಡ್ತಾನ, ಸಾಧುಗಳೇ ಮಣ್ಣೇನು ತಿನ್ನಾಕ ಬರ್ತೈತೇನ್ರಿ? ಆಕೆ ಅನ್ನನಾರ ನೀಡಿಲ್ಲ, ರೊಟ್ಟಿನಾರ ನೀಡಿಲ್ಲ, ಜೋಳನಾರ ನೀಡಿಲ್ಲ, ಅಕ್ಕಿನಾರ ನೀಡಿಲ್ಲ, ಹೋಗಿ ಹೋಗಿ ಒಂದು ಬಗಸಿ ಮಣ್ಣು ನೀಡಿದ್ರೆ ನಕ್ಕೋಂತನ ಈಗ ಸಮಾಧಾನ ಆತು ಅಂತ ಹೇಳಿ ಬಂದಿರಲ್ಲ, ಇದು ಸರಿ ಏನು ಅಂತ ಹೇಳಿ ಆ ಮನುಷ್ಯ ಸಾಧುವಿಗೆ ಪ್ರಶ್ನೆ ಮಾಡಿದ್ರೆ ಎಂತಹ ಅದ್ಭುತ ಮಾತನ್ನ ಸಾಧು ಹೇಳ್ತಾನಂದ್ರ, ಆಕಿ ಒಟ್ಟಾರೆ ನೀಡೋದನ್ನ ಕಲಿತ್ಲಲ್ಲ, ಅದಕ್ಕೆ ನಂಗೆ ಬಹಳ ಖುಷಿ ಆಗೈತೆ. ಆಕಿ ಏನು ನೀಡ್ಯಾಳ ಅನ್ನೋದು ಬಹಳ ಮುಖ್ಯ ಅಲ್ಲ, ಅಂತೂ ಒಟ್ಟು ಹಿಂಗ ನೀಡ್ಬೇಕನ್ನೋದಿನ ಇವತ್ತು ಕಲಿತ್ಲಲ್ಲ ಸಾಕು, ಇವತ್ತು ಮಣ್ಣು ನೀಡ್ಯಾಳ, ನಾಳೆ ಅನ್ನ ನೀಡ್ತಾಳ. ನಾನು ನೀಡೋದನ್ನ ಕಲಸಾಕ್ ಬಂದೀನಿ ಅಷ್ಟ ಅಂತ. ನಾವ ಏನಾದ್ರೂ ನೀಡ್ಲಿ, ಒಟ್ಟ ನೀಡೋದು ಹೆಂಗ ಅನ್ನೋದು ಕ್ರಮ ಅಂತೂ ಗೊತ್ತಾತಲ್ಲ ಆಕೆಗೆ. ಎರಡು ಕೈಲೇ ನೀಡಬೇಕು, ಹಿಂಗ ನೀಡಬೇಕು, ಇದು ಗೊತ್ತಾತ. ಆಕೆ ಏನಾದ್ರೂ ನೀಡ್ಲಿ, ನಾನು ನೀಡೋದನ್ನ ಕಲಸಾಕ ಬಂದಿದ್ದೀನಿ ಅನ್ನುವಂತಹ ಮಾತನ್ನು ಸಾಧು ಹೇಳ್ತಾರೆ. ನೀಡೋದನ್ನು. ನೀವಿಷ್ಟು ಜನ ಹೆಣ್ಮಕ್ಳದಿರಲ್ಲ, ಇದರಾಗ ಪ್ರತಿಶತ 90% ಜನ ಹೆಣ್ಮಕ್ಳು. ನಿಮ್ಮ ಕೂಸುಗಳನ್ನ, ಮಕ್ಕಳು ಮೊಮ್ಮಕ್ಕಳು ಅನ್ಕೊಳ್ಳೋಣ, ಅವ್ರನ್ನೇನಾದರೂ ದೇವಸ್ಥಾನಕ್ಕೆ, ಸ್ವಾಮಿಗಳ ಹತ್ರ, ಸನ್ಯಾಸಿಗಳ ಹತ್ರ, ಗುರುಗಳ ಹತ್ರ ಕರ್ಕೊಂಡು ಹೋಗಿರಿ ಅಂದ್ರೆ, ಎತ್ಕೊಂಡು ಹೋಗಿರಿ ಅಂದ್ರೆ, ಅಲ್ಲಿ ಏನಾದರೂ ಒಂದಿಷ್ಟು ದಾನ ಮಾಡ್ಬೇಕಂತ ನಿಮ್ಮ ತಲೆಯಾಗ ಬಂದ್ರೆ, ನಿಮ್ಮ ಹತ್ರ ಇರ್ತಕ್ಕಂಥ 1 ರೂಪಾಯಿನೋ 10 ರೂಪಾಯಿನೋ 100 ರೂಪಾಯಿನೋ ಆವಾಗಿನ ಮೆಟ್ಟಿಗೆ ಅದು ಮನಸ್ಸಿನಾಗ ಏನು ಬರ್ತೈತೆ ಅದನ್ನ ನೀಡಬೇಕು ಅಂತ, ದಾನ ಮಾಡಬೇಕು ಅಂತ ನಿಮ್ಮ ತಲೆಯಾಗ ಬಂದ್ರೆ, ನಾ ಸ್ವತಃ ನೋಡಿದ್ದೀನಿ, ನಮ್ಮ ಹೆಣ್ಮಕ್ಳು ಅಪ್ಪಿ ತಪ್ಪಿ ಅವರ ನೀಡುವುದಿಲ್ಲ. ಹಿಂಗೆ ಬ್ಯಾಗ್ನಾಗಿಂದ ತೆಗೆದು ಹೋಗೋದು ಅವರ ಹಾಕುವುದಿಲ್ಲ. ಆ ಬಗಲಾಗಿರುವಂತಹ ಕೂಸು ಇರ್ತೈತಲ್ಲ, ಅದು 6 ತಿಂಗಳದ್ದಿರುವಲ್ದಕ್ಕ ಅದಕ್ಕೆ ಹಿಡ್ಕೊಳ್ಳಾಕ ಬರುವುದಿಲ್ಲ, ಅದಕ್ಕೆ ಹಿಂಗೆ ನೀಡಾಕ ಬರುವುದಿಲ್ಲ. ಆದರೂ ನಮ್ಮ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂತಂದ್ರೆ ಅದರ ಕೈಯಾಗ ಅದನ್ನಿಟ್ಟು ಅದ್ರ ಕೈಯಿಂದನೇ ಹಿಂಗೆ ಹಾಕಿಸ್ತಾರ. ಸುಳ್ಳ ಕರೆವ?
ನೀವು ಕೂಸಿನ ಕಡೆಯಿಂದ ಹಿಂಗೆ ಹಾಕಿಸ್ತೀರ ಅದನ್ನು, ಒಟ್ಟು ಅದ್ರ ಬೆರಳು ಹಿಂಗೆ ನಿಗಿಚಿ ಅದ್ರ ಕೈಯಾಗಿ ಇಟ್ಟಂಗೆ ಮಾಡಿ ಹಿಂಗೆ ಹಿಂಗೆ ಬಿಡಿಸ್ತೀರಿ. ಒಂದೊಂದಂತೂ ಏನು ಮಾಡಿದ್ರು ಬಿಡುದಿಲ್ಲ, ಅವು ಹಿಡ್ಕೊಂಡು ಅಂದ್ರೆ ಅಂಥವು ಹುಟ್ಟ್ಯಾವ. ನಾನು ನೋಡಿನ ಅದನ್ನು. ಆಕೆ ಆದ್ರೂ ಕೂಡ ಅದು ಎಷ್ಟ ಗಟ್ಟಿಯಾಗಿ ಹಿಡ್ಕೊಂತೈತೆ ಅಂದ್ರೆ ಒಟ್ಟು ಅದನ್ನ ಹಾಕಿ ಹಿಂಗೆ ಕೈ ಅಗಲ್ ಮಾಡಿ ಬೆರಳು ಅಗಲ್ ಮಾಡಿ ಒಳಗೆ ಬೀಳುವಂಗೆ ಮಾಡ್ತಾಳೆ. 6 ತಿಂಗಳು ಕೂಸಿನ ಕೈಯಾಗ ಕೊಟ್ಟು ಯಾಕೆ ಹಿಂಗೆ ಮಾಡ್ಸಾಕತ್ತಾಳ ಆಕಿ ಅಂತಂದ್ರ ಆಕಿಗೆ ಭಾಳ ಚಲೋ ಗೊತ್ತೈತಿ, ಇದು ಮುಂದೆ ದೊಡ್ಡದಾದ ಮೇಲೆ ಬೇಡ್ಕೊಳ್ಳುವಂಥದ್ದಾಗಬಾರ್ದು, ನೀಡುವಂಥದ್ದೇ ಆಗಬೇಕು, ಈಗಿನಿಂದ ಇದಕ್ಕೆ ನೀಡಾಕ ಕಲಿಸ್ಬಿಡುನು ಅಂತ ಹೇಳಿ 6 ತಿಂಗಳು ಕೂಸಿಗೆ ಕಲಸಾಕ್ ಚಲೋ ಮಾಡ್ತಾಳ ಹೆಣ್ಮಗಳು. ನಮ್ಮವರು ನೀಡೋದನ್ನ ಕಲಿಸಿದ್ರು, ಬರೇ ಸಾಧು ಸಂತರಷ್ಟ ಇದನ್ನ ಕಲಿಸ್ಲಿಲ್ಲ. ಯಾವ ಶಾಲೆ ಕಾಲೇಜಿಗೆ ಹೋಗದೆ ಇರುವಂತಹ ಒಬ್ಬ ಹೆಣ್ಣು ಮಗಳು ಕೂಡ ಕೂಸುಗಳಿಗೆ ಏನು ಕಲಿಸ್ತಾಳ ಅಂದ್ರೆ ನೀಡೋದನ್ನ ಕಲಿಸ್ತಾಳೆ ಹೊರತಾಗಿ ಬೇಡೋದನ್ನ ಕಲಿಸೋದಿಲ್ಲ. ಇದು ದೊಡ್ಡದಾದ ಮೇಲೆ ನೀಡೋದನ್ನ ಕಲಿತ್ಕೊಲಿ, ರೂಢಿ ಮಾಡ್ಕೊಲಿ.